ಎಲ್ಲರಿಗೂ ನಮಸ್ಕಾರ. ಯುಎಇ ದೇಶದ ರಸ್ತೆಯೊಂದಕ್ಕೆ ಭಾರತೀಯ ಮೂಲದ ವೈದ್ಯರ ಹೆಸರು, ಆರು ದಶಕಗಳ ಸಮರ್ಥಕ ಸೇವೆಗೆ ಗೌರವ. ಸಂಯುಕ್ತ ಅರಬ್ ಸಂಸ್ಥಾನದ ವೈದ್ಯಕೀಯ ವಲಯದಲ್ಲಿ ಸುಮಾರು ಆರು ದಶಕಗಳ ಕಾಲ ಸೇವೆ ಸಲ್ಲಿಸುತ್ತಿರುವ ಭಾರತೀಯ ಮೂಲದ ವೈದ್ಯ ಡಾಕ್ಟರ್ ಜಾರ್ಜ್ ಮ್ಯಾಥ್ಯೂ ಅವರಿಗೆ ಯುಎಇ ಸರ್ಕಾರ ಗೌರವಿಸಿದೆ. ಎಂಬತ್ನಾಲ್ಕು ವರ್ಷ ವಯಸ್ಸಿನ ಡಾಕ್ಟರ್ ಜಾರ್ಜ್ ಮ್ಯಾಥ್ಯೂ ಅವರ ಹೆಸರನ್ನು ಇಲ್ಲಿನ ರಸ್ತೆಯೊಂದಕ್ಕೆ ನಾಮಕರಣ ಮಾಡಿದೆ. ಯುಎಇ ದೇಶದ ಅಲ್ ಮುಸ್ತಕ್ ಪ್ರದೇಶದಲ್ಲಿ ಇರುವ ಶೇಖ್ ಬಖ್ತೌತ್ ಮೆಡಿಕಲ್ ಸಿಟಿ ಬಳಿ ಇರುವ ರಸ್ತೆಗೆ ಈಗ ಡಾಕ್ಟರ್ ಜಾರ್ಜ್ ಮ್ಯಾಥ್ಯೂ ಅವರ ಹೆಸರು ಇಡಲಾಗಿದೆ. ಸಂಯುಕ್ತ ಅರಬ್ ಸಂಸ್ಥಾನದ ಅಭಿವೃದ್ಧಿಗೆ ಶ್ರಮಿಸಿದವರ ಹೆಸರುಗಳನ್ನು ರಸ್ತೆಗೆ ನಾಮಕರಣ ಮಾಡುವ ಯೋಜನೆಯನ್ನು ಯುಎಇ ಸರ್ಕಾರದ ಮುನ್ಸಿಪಾಲಿಟಿ ಹಾಗೂ ಸಾರಿಗೆ ಇಲಾಖೆ ರೂಪಿಸಿದ್ದು, ಈ ಯೋಜನೆ ಅನ್ವಯ ಡಾಕ್ಟರ್ ಮ್ಯಾಥ್ಯೂ ಅವರಿಗೆ ಗೌರವ ಸಲ್ಲಿಸುತ್ತಿದೆ. ಅಚ್ಚರಿ ಸಂಗತಿ ಎಂದರೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಡಾಕ್ಟರ್ ಜಾರ್ಜ್ ಮ್ಯಾಥ್ಯೂ ಅವರು ಯುಎಇ ದೇಶಕ್ಕೆ ವಲಸೆ ಹೋದ ಸಂದರ್ಭದಲ್ಲಿ ಆ ದೇಶದಲ್ಲಿ ರಸ್ತೆ, ಆಸ್ಪತ್ರೆಗೆ ಸೇರಿದ ಯಾವುದೇ ಮೂಲ ಸೌಕರ್ಯಗಳು ಇರಲಿಲ್ಲ. ಇದೀಗ ಅಭಿವೃದ್ಧಿಯ ಉತ್ತುಂಗದಲ್ಲಿರುವ ಯುಎಇ ದೇಶದ ರಸ್ತೆಗೆ ಡಾಕ್ಟರ್ ಜಾರ್ಜ್ ಮ್ಯಾಥ್ಯೂ ಅವರ ಹೆಸರಿಡಲಾಗಿದೆ. ಅದೇ ರೀತಿ ಅನಂತ್ ಅಂಬಾನಿ ಅದ್ಧೂರಿ ಮದುವೆಯಲ್ಲಿ ಡಿಕೆಶಿ, ಪರಮೇಶ್ವರ್ ಭಾಗಿ. ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಕಿರಿಯ ಮಗ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹವು ಶುಕ್ರವಾರ ಅದ್ಧೂರಿಯಾಗಿ ನಡೆಯಿತು. ದೇಶ ವಿದೇಶಗಳಿಂದ ಬಂದಿದ್ದ ಸಾವಿರಾರು ಸಂಖ್ಯೆಯ ಅತಿಥಿಗಳು ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ರಾಜಕೀಯ ಕ್ಷೇತ್ರದ ಹಲವು ಗಣ್ಯರು ಆಗಮಿಸಿ ನವದಂಪತಿಗೆ ಆಶೀರ್ವದಿಸಿದರು. ಶುಕ್ರವಾರ ಶುಭ ತ್ರಿವಾದ ಕಾರ್ಯಕ್ರಮ ನಡೆದಿದ್ದು, ಇದರಲ್ಲಿ ಖುದ್ದು ಪ್ರಧಾನಿ ಮೋದಿ ಆಗಮಿಸಿ ನವದಂಪತಿಗೆ ಶುಭ ಕೋರಿದರು. ಇದರ ಜೊತೆಗೆ ದೇಶದ ಅನೇಕ ರಾಜಕಾರಣಿಗಳು ಸಹ ಭಾಗಿಯಾಗಿದ್ದು, ವಿಶೇಷವಾಗಿ ಕರ್ನಾಟಕದಿಂದ ಡಿಸಿಎಂ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಭಾಗಿಯಾಗಿದ್ದರು. ಹಿರಿಯ ವಕೀಲ, ಕಾಂಗ್ರೆಸ್ ನಾಯಕ ಕಪಿಲ್ ಸಿಬಲ್ ಮತ್ತು ಡಿಕೆ ಶಿವಕುಮಾರ್ ಅನಂತ್ ಅಂಬಾನಿ ಮದುವೆಯಲ್ಲಿ ಭಾಗಿಯಾಗಿರುವ ಫೋಟೋ ಸಾಮಾಜಿಕ ತಾಣಗಳಲ್ಲಿ ವೈರಲ್ ಆಗಿದೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಸಮಾರಂಭವು ಅದ್ಧೂರಿಯಾಗಿ ಭಾರತೀಯ ಪರಂಪರೆಯನ್ನು ಪ್ರತಿಬಿಂಬಿಸುವಂತೆ ಮಾಡಲಾಯಿತು.
ತಿರುಮಲ ಒಂದೇ ಫೋನ್ ನಂಬರಿನಿಂದ ನೂರ ಹತ್ತು ರೂಮ್ ಬುಕ್, ಮಧ್ಯವರ್ತಿಗಳ ಕೈವಾಡ. ಟಿಟಿಡಿ ಇತ್ತೀಚೆಗೆ ರೂಪಾಯಿ ಮೂವತ್ತು ವಿಶೇಷ ಪ್ರವೇಶ ದರ್ಶನ, ವಸತಿ ಇತರ ಸೇವೆಗಳನ್ನು ವರ್ಚುವಲ್ ಸೇವೆಗಳನ್ನು ಆಫ್ಲೈನ್, ಎಚ್ಡಿಡಿ ಹೋಟೆಲ್ಗಳನ್ನು ವಸತಿ ಮತ್ತಿತರ ಸೇವೆಗಳನ್ನು ಆನ್ಲೈನ್ ಬುಕ್ಕಿಂಗ್ ಕುರಿತು ತನಿಖೆ ನಡೆಸಿದೆ. ಈ ತನಿಖೆಯಲ್ಲಿ ಮಧ್ಯವರ್ತಿಗಳು ಒಂದೇ ಮೊಬೈಲ್ ನಂಬರ್ ಮತ್ತು ಮೇಲ್ ಐಡಿ ಬಳಸಿ ಬುಕ್ಕಿಂಗ್ ಬಲ್ಕ್ ಬುಕ್ಕಿಂಗ್ ಮಾಡುತ್ತಿರುವುದು ತಿಳಿದು ಬಂದಿದೆ. ಮಧ್ಯವರ್ತಿಗಳಿಂದ ಒಂದೇ ಮೊಬೈಲ್ ನಂಬರ್ ಮೂಲಕ ನೂರ ಹತ್ತು ಕೊಠಡಿ ಬುಕ್ ಆಗಿವೆ. ಅದೇ ರೀತಿ ಆನ್ಲೈನ್ ಬುಕ್ಕಿಂಗ್ನಲ್ಲಿ ಒಂದೇ ಮೊಬೈಲ್ ಸಂಖ್ಯೆ ಬಳಸಿ ಎಂಟುನೂರ ಏಳು ವಸತಿ ಬುಕ್ಕಿಂಗ್, ಇದೇ ಇಮೇಲ್ ಐಡಿಯಲ್ಲಿ ಒಂಬೈನೂರ ಇಪ್ಪತ್ತಾರು ವಸತಿ ರೂಮ್ಗಳು ಬುಕ್ಕಿಂಗ್ ಆನ್ಲೈನ್ ಮಾಡಲಾಗಿದೆ. ಒಂದೇ ಮೊಬೈಲ್ ಸಂಖ್ಯೆ ಬಳಸಿ ಒಂದು ವರ್ಷದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಡೀಪ್ ನೋಂದಣಿಗಳು, ಸಿಂಗಲ್ ಮೇಲ್ ಐಡಿ ಬಳಸಿ ವರ್ಷದಲ್ಲಿ ನಲವತ್ತೆಂಟು ಡೀಪ್ ನೋಂದಣಿಗಳು, ಹದಿನಾಲ್ಕು ಎಸ್ಟಿಡಿ ಸರ್ವ ದರ್ಶನ್ ಟೋಕನ್ ಒಂದೇ ಐಡಿ ಪ್ರೂಫ್ ಬಳಸಿ ಮಾಡಿರುವುದು ಕಂಡುಬಂದಿದೆ. ಅದೇ ರೀತಿ ಬಿಜೆಪಿ ರಾಜ್ಯಾಧ್ಯಕ್ಷ ಹತ್ಯೆ ಆರೋಪಿ ಎನ್ಕೌಂಟರ್ ಮಾಡಿದ ತಮಿಳುನಾಡು ಪೊಲೀಸರು. ತಮಿಳುನಾಡಿನ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೆ ಆರ್ಮ್ಸ್ಟ್ರಾಂಗ್ ಹತ್ಯೆ ಆರೋಪಿಯನ್ನು ತಮಿಳುನಾಡು ಪೊಲೀಸರು ಎನ್ಕೌಂಟರ್ನಲ್ಲಿ ಹತ್ಯೆ ಮಾಡಿದ್ದಾರೆ. ಆರೋಪಿಗಳು ಕೆ ತಿರುವೆಂಗಡ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದಾಗ ಈ ಘಟನೆ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ತನಿಖೆಯ ಭಾಗವಾಗಿ ಆರೋಪಿ ಕೆ ತಿರುವೆಂಗಡನನ್ನು ಉತ್ತರ ಚೆನ್ನೈನ ಒಂದು ಸ್ಥಳಕ್ಕೆ ಪೊಲೀಸರು ಕರೆದೊಯ್ದಿದ್ದರು. ಸ್ಥಳದಲ್ಲಿ ಬಚ್ಚಿಟ್ಟಿದ್ದ ಆಯುಧಗಳನ್ನು ಪತ್ತೆ ಹಚ್ಚಿದಾಗ ಆತ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಅಷ್ಟೇ ಅಲ್ಲದೆ ಪೊಲೀಸ್ ಅಧಿಕಾರಿಯ ಮೇಲೆ ಗುಂಡು ಹಾರಿಸಿದ್ದಾನೆ ಎಂದು ತಿಳಿಸಲಾಗಿದೆ. ಪೊಲೀಸರು ಆರೋಪಿ ತಿರುವೆಂಗಡ ಮೇಲೆ ಗುಂಡು ಹಾರಿಸಿ ನಂತರ ಆತನನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಷ್ಟರಲ್ಲೇ ಆರೋಪಿ ಮೃತಪಟ್ಟಿದ್ದಾನೆ ಎಂದು ವೈದ್ಯರು ಖಚಿತಪಡಿಸಿದ್ದಾರೆ.